ಗುಳೇದಗುಡ್ಡ ಸಾರಿಗೆ ಘಟಕದ ಮುಂದೆ ಗುಳೇದಗುಡ್ಡ ಸಾರಿಗೆ ನೌಕರರ ಮುಷ್ಕರ ಇಂದು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ರಾಜ್ಯ ಸರ್ಕಾರಿ ನೌಕರರಂತೆ ತಮ್ಮನ್ನು ಸಹ ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸಬೇಕೆಂಬುದು ಅವರ ಮೂಲ ಧೋರಣೆ. ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೂ ಹಾಗೂ ರಾಜ್ಯ ಸರ್ಕಾರದಲ್ಲೇ ಕಾರ್ಯನಿರ್ವಹಿಸುತ್ತಿರುವ ಸಾರಿಗೆ ನೌಕರರಿಗೂ ವೇತನ ತಾರತಮ್ಯವಿದೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪರವರಿಗೆ ಹಾಗೂ ಉಪಮುಖ್ಯಮಂತ್ರಿಯಾದ ಸಾರಿಗೆ ಸಚಿವ ಸವದಿ ಸಾಹೇಬರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ.
ಇದರ ಕುರಿತು ಶ್ರೀಮತಿ ಪದ್ಮಾ ಕಟ್ಟಿಮನಿ ನಿರ್ವಾಹಕರು ಮನದಾಳದ ನೋವಿನ ಮಾತುಗಳು.
ಈಗ ನಾನು ಕನಿಷ್ಠ 18 ವರ್ಷ ಸರ್ವಿಸ್ ಆಯಿತು ನಂದು. 18 ವರ್ಷ ಸರ್ವಿಸ್ ಆದರೂ ನಾನು ಕೈಗೆ ತೆಗೆದುಕೊಳ್ಳೋ ಸಂಬಳ ಅದನ್ನ ಕೇಳಿದರೆ ನನ್ನ ಮಕ್ಕಳ ಸತಕ್ಕೆ ನಾಚಿಕೆ ಪಟ್ಕೊಳ್ತಾರೆ. ಮಕ್ಕಳು, ಮನಿ, ಎಲ್ಲ ಸಮಸ್ಯೆ, ಸಂಸಾರದ ಎಲ್ಲ ಸಮಸ್ಯೆಗಳನ್ನು ನಮ್ಮಂಥ ಮಧ್ಯಮ ವರ್ಗದವರು ಈ ಸಂಸ್ಥೆಯಲ್ಲಿ ದುಡಿದು ಅದು ಹೇಗೆ ನಿಭಾಯಿಸುತ್ತೀವೋ ಅದು ಭಗವಂತನಿಗೆ ಗೊತ್ತು. ಇಷ್ಟು ದಿವಸ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅನ್ನೋದು ಎಲ್ಲರೂ ನೋಡಿದ್ದಾರೆ, ಜನಸಾಮಾನ್ಯರಿಗೂ ಗೊತ್ತು. ದಯಮಾಡಿ ಪ್ರಯಾಣಿಕರು ಯಾರು ನಮ್ಮ ಮೇಲೆ ಸಿಟ್ಟಿಗೆ ಏಳಬೇಡಿ. ನಮ್ಮ ಕಷ್ಟ ಇವತ್ತು ಕಟ್ಟೆ ಹೊಡೆದು ಹೊರಗೆ ಬಂದಿದೆ ಅಷ್ಟೇ. ಆದ್ರೆ ನಾವ್ ಯಾರಿಗೂ ಕಷ್ಟ ಕೊಡ್ಬೇಕು, ಯಾರಿಗಾದ್ರೂ ತೊಂದರೆ ಕೊಡ್ಬೇಕಂತ ನಾವೀಗ ಮಾಡ್ತಾ ಇಲ್ಲ. ಆ ಮಾನ್ಯ ಮುಖ್ಯಮಂತ್ರಿಗಳವರು ಆಗ್ಲಿ ಅಥವಾ ಸವದಿ ಸಾಹೇಬರಾಗ್ಲಿ ಗುರುವಾರ ದಿವಸ ಇಲ್ಲಿಂದ ಎಲ್ಲರೂ ಅಲ್ಲಿಗೆ ಬಂದಿದ್ದಾಗ ಅವರೇ ಎದುರುಗಡೆ ಬಂದು ಏನ್ ನಿಮ್ಮ ಸಮಸ್ಯೆ, ಏನಾಗುತ್ತೆ, ಬಂದ್ ಮಾಡ್ತೀವಿ 10ನೇ ತಾರೀಕಿಗೆ ಅಂತ ನಾವು ಹೇಳಿದ್ರು ಕೂಡ ನಮಗೆ ಗುರುವಾರ ದಿವಸ ರೆಸ್ಪಾನ್ಸ್ ಮಾಡ್ಲಿಲ್ಲ. ಅದಕ್ಕೋಸ್ಕರ ನಮ್ಮ ಎಲ್ಲರದ್ದು ಸಹನೆ ಕಟ್ಟೆ ಹೊಡೆದು ಈ ರೀತಿ ಆಗಿದ್ದು. ಪ್ರಯಾಣಿಕರಂದ್ರೆ ಅವರು ಬೇರೆ ಅಲ್ಲ, ಆ ಪ್ರಯಾಣಿಕರಲ್ಲಿ ನಮ್ಮ ಅಣ್ಣ ತಮ್ಮರು, ನಮ್ಮ ಅಕ್ಕ ತಂಗಿಯರು, ನಮ್ಮ ತಂದೆ ಅಥವಾ ನಮ್ಮ ರಿಲೇಷನ್ಸ್ ಎಲ್ಲರೂ ಇರ್ತಾರೆ.
ನಮ್ಮ ಕಷ್ಟವನ್ನ ಸಾರಿಗೆ ಸಚಿವರು ದಯವಿಟ್ಟು ಆಲಿಸಬೇಕು ಹಾಗೂ ಸೂಕ್ತವಾದ ನ್ಯಾಯವನ್ನು ಒದಗಿಸಿಕೊಡಬೇಕೆಂದು ತಿಳಿಸಿದರು.
ನಾವು ಎಲ್ಲರೂ ನಮ್ಮ ರಿಲೇಷನ್ ತಿಳ್ಕೊಂಡೇ ಡ್ಯೂಟಿ ಮಾಡೋದು. ಯಾವತ್ತಿಗೂ ನಾವು ಯಾರನ್ನೂ ಬೇಜವಾಬ್ದಾರಿ ಯಾವ್ದು ವರ್ಕ್ ಮಾಡಿಲ್ಲ. ಇವತ್ತು ನಮಗೆ ಕರ್ತವ್ಯದಲ್ಲಿ ಆಗ್ಲಿ ಅಥವಾ
ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಅನಿರ್ದಿಷ್ಟ ಮುಷ್ಕರ ಸಾರಿಗೆ ನೌಕರರು ಮುಂದುವರಿಸುತ್ತಾರೆ
ಪ್ರತಿಯೊಂದರಲ್ಲಿ ನಮಗೆ ಸಮಸ್ಯೆ ಎದ್ದು ಕಾಣ್ತಾ ಇದೆ. ನಾವ್ ಇಷ್ಟು ದಿವಸ ತಡೆದಿದ್ದಕ್ಕೆ ಇವತ್ತು ಇವ್ರು ಬಂದು ನಮ್ಮ ಸಮಸ್ಯೆಗೆ ಸ್ಪಂದಿಸುತ್ತಾರೆ, ನಾಳೆ ಸ್ಪಂದಿಸುತ್ತಾರೆ.
ಎಂಬುದನ್ನು ತಿಳಿಸಿದರು. ದೇಶದ ಬೆನ್ನೆಲುಬು ರೈತನಾದರೆ ಪ್ರಯಾಣಿಕರ ಬೆನ್ನೆಲುಬು ಸಾರಿಗೆ ನೌಕರರು.
ಇಂದಿಲ್ಲ ನಮಗೆ ಒಳ್ಳೇದಾಗತ್ತೆ ಅಂತ ನಾವು ಇಷ್ಟು ದಿವಸ ತಡೆದುಕೊಂಡು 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 ಬಂದ್ವಿ. ಯಾವತ್ತಿವ್ರು ಏ ಆಗೋದಿಲ್ಲ, ನಾವು ಮಾಡೋದೇ ಇಲ್ಲ ಅಂತ ಯಾವತ್ತಿವ್ರು ಅಂದ್ರು ಇಲ್ಲೇ ನಮ್ಮ ಸಹನೆ ಕಟ್ಟೆ ಹೊಡೆದಿದೆ.
ಆ ಎಲ್ಲ ಸಾರಿಗೆ ನೌಕರರು ಪ್ರಯಾಣಿಕರಿಗೆ ಆಗುತ್ತಿರುವ ತೊಂದರೆಯನ್ನ ನೋಡಿ ಪ್ರಯಾಣಿಕರಿಗೆ ಸಹಕರಿಸುವಂತೆ ಮನವಿ ಮಾಡಿಕೊಂಡರು.
ಇಷ್ಟೇ ವಿನ ನಾವು ಯಾರಿಗೂ ತೊಂದರೆ ಕೊಡ್ಬೇಕಂತ ಮಾಡ್ತಾ ಇಲ್ಲ. ದಯಮಾಡಿ ಎಲ್ಲ ಪ್ರಯಾಣಿಕರಿಗೆ, ಈ ಕರ್ನಾಟಕದ ಎಲ್ಲ ಜನತೆಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನಮಗೆ ಈ ನ್ಯಾಯ ಕೊಡಿಸಿ ಹಾಗೂ ಸರ್ಕಾರಿ ಸಂಸ್ಥೆಯ ನೌಕರನ್ನಾಗಿ ಈ ಸಾರಿಗೆ ಸಂಸ್ಥೆ ಅನ್ನೋದನ್ನ ತೆಗೆದು ಸರ್ಕಾರಿ ನೌಕರರು ಅಂತ ಎಲ್ಲರೂ ಪರಿಗಣಿಸಿ ನಮಗೂ ಒಂದು ಇಷ್ಟು ದಿವಸ ಮನಸ್ಸು ಕೊಟ್ಟು ಸೇವೆ ಮಾಡಿದ್ದೀವಿ, ಅದಕ್ಕೆ ಒಂದು ಪ್ರತಿಫಲ ಸಿಗಲಿ.
ಇನ್ನಾದರೂ ಸರ್ಕಾರ ಆ ಸಾರಿಗೆ ನೌಕರರ ಕಣ್ಣೀರನ್ನು ಒರೆಸುವತ್ತ ಗಮನವನ್ನು ಹರಿಸಬೇಕೆಂಬುದು ಎಲ್ಲರ ಅಭಿಪ್ರಾಯ.
ಹಾಗೂ ಇನ್ನು ಮುಂದೆನೂ ಮನಸ್ಸು ಕೊಟ್ಟು ಅಥವಾ ನಾವು ಮನಸ್ಫೂರ್ತಿಯಾಗಿ ಎಲ್ಲರೆದುರಿಗೂ ನೌಕರಿ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಎಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತೀನಿ.
ಸಾರಿಗೆ ನೌಕರರನ್ನು ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸಿ ಅವರಿಗೆ ಸೂಕ್ತ ನ್ಯಾಯವನ್ನು ಒದಗಿಸಿಕೊಡಬೇಕೆಂಬುದೇ ಎಲ್ಲರ ಒಮ್ಮತದ ಅಭಿಪ್ರಾಯವಾಗಿದೆ.